या देवी सर्वभूतेषु दयारूपेण संस्थिता, नमस्तस्यै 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 नमो नमः।
ಆನಂತರ ಗುರುಗಳು ತಾಯಿ ಚೌಡೇಶ್ವರಿಗೆ ಪೂಜೆ ಸಮರ್ಪಿಸಿ ಅದೇ ಸನ್ನಿಧಾನದಿಂದ ಮುನ್ನಡೆದು ಭಾರತಿ ತೀರ್ಥ ಪ್ರಸಾದ ಭೋಜನ ಶಾಲಾ ಉದ್ಘಾಟನೆಯನ್ನು ಜಗದ್ಗುರು ಶ್ರೀ ಶ್ರೀ ಭಾರತಿ ತೀರ್ಥ ಮಹಾಸನ್ನಿಧಾನಗಳವರ ಆಶೀರ್ವಾದಾನುಗ್ರಹಗಳಿಂದ ತತ್ಕರ ಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರ ಅಮೃತ ಹಸ್ತದಿಂದ ನೆರವೇರಿಸಿದರು. ಹೊನ್ನಾವರದ ದೇವರಗದ್ದೆ ಮಂಕಿ ತಾಲೂಕು ಸ್ವಾಮಿಗಳ ಕೃಪಾಶೀರ್ವಾದದೊಂದಿಗೆ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಸಮಾರಂಭದ ಸಭಾಭವನವನ್ನು ಲೋಕಾರ್ಪಣೆಗೊಳಿಸಿ ಕೆಲಕಾಲ ಭಕ್ತರೊಂದಿಗೆ ಆತ್ಮವಿಶ್ವಾಸದ ಮಾತುಗಳನ್ನಾಡಿ ಆಶೀರ್ವದಿಸಿದರು. ಆನಂತರ ಶ್ರೀಗಳಿಗೆ ಮುಂಚೆಯೇ ಸಿದ್ಧಗೊಳಿಸಿದ್ದ ವೇದಿಕೆಯ ಆಸನವನ್ನು ಸ್ವೀಕರಿಸಿ ಅಲಂಕರಿಸಿದರು. ಅದಾದ ನಂತರ ಶ್ರೀಗಳು ಭಕ್ತವೃಂದವನ್ನು ಒಮ್ಮೆ ದಿಟ್ಟಿಸಿ ನೋಡಿ, ದೇವರ ಅನುಗ್ರಹ ಎಷ್ಟು ಮುಖ್ಯ, ಅವರ ಅನುಗ್ರಹ ಹಾಗೂ ಕೃಪೆಯನ್ನು ಪಡೆದು ನಮ್ಮ ಜೀವನದ ಸಫಲತೆಯನ್ನು ಹೇಗೆ ಪಡೆಯಬಹುದು ಎಂಬುದಾಗಿ ಆಶೀರ್ವಚನ ನೀಡಿದರು.
ಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದೇವರಿಗೂ ಮತ್ತು ಗುರುವಿಗೂ ಅಪಾರವಾದಂತಹ ವೈಶಿಷ್ಟ್ಯವನ್ನು ಹೇಳಿದ್ದಾರೆ.
ಮನುಷ್ಯನು ಜೀವನದಲ್ಲಿ ಉದ್ಧಾರ ಆಗಬೇಕು, ಅಭಿವೃದ್ಧಿಯನ್ನು ಹೊಂದಬೇಕು ಅಂತಂದರೆ ಅದಕ್ಕೆ ದೇವರ ಹಾಗೂ ಆ ದೇವರ ಸ್ವರೂಪಿಗಳಾಗಿರ್ತಕ್ಕಂತಹ ಸದ್ಗುರುಗಳ ಅನುಗ್ರಹವು ನಮಗೆ ಅತ್ಯಂತ ಅವಶ್ಯಕ. ಆ ಅನುಗ್ರಹದಿಂದ ನಮಗೆ ನಾವು ಮಾಡುವಂತಹ ಎಲ್ಲ ಕೆಲಸಗಳಲ್ಲೂ ಸಹ ಒಂದು ವಿಶೇಷವಾದಂತಹ ದೈವಿಕವಾದ ಶಕ್ತಿಯು ಸಿಕ್ಕಿ ಅದರಿಂದ ನಮ್ಮ ಕೆಲಸಗಳನ್ನು ನಾವು ಚೆನ್ನಾಗಿ ಮಾಡಿ ಅದರಲ್ಲಿ ಫಲವನ್ನು ಪಡೆಯುವುದಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತಂದರೆ ನಮ್ಮ ಪ್ರಯತ್ನವು ಕೇವಲ ಪ್ರಯತ್ನವಾಗಿಯೇ ಉಳಿಯುತ್ತದೆ. ಅದು ಪ್ರಯತ್ನವಾಗಿ ಉಳಿಯದೆ ನಮಗೆ ಫಲವನ್ನು ಕೊಡುವಂತಹದ್ದಾಗಬೇಕು ಅಂತಂದರೆ ಅದಕ್ಕೆ ದೇವರ ಹಾಗೂ ಗುರುಗಳ ಅನುಗ್ರಹವು ಅತ್ಯಂತ ಅವಶ್ಯಕವಾದದ್ದು. ಈ ಭಗವದ್ ಅನುಗ್ರಹ ಮತ್ತು ಗುರುವಿನ ಅನುಗ್ರಹದಿಂದ ನಮಗೊಂದು ವಿಶೇಷವಾದಂತಹ ಒಂದು ಬಲವು ಸಿಗುತ್ತೆ. ಅದರಿಂದ ನಾವು ನಮ್ಮ ಕೆಲಸಗಳನ್ನು ಸಫಲವಾಗಿ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ. ಒಂದು ಸಲ ನಮ್ಮ ಪುರಾಣಗಳನ್ನು ಅಥವಾ ನಮ್ಮ ಚರಿತ್ರೆಯನ್ನು ಅವಲೋಕಿಸಿದರೆ ಅದರಲ್ಲಿ ಪುರಾಣಗಳಲ್ಲಿರಬಹುದು, ನಮ್ಮ ಭಾರತ ದೇಶದ ಚರಿತ್ರೆಯಲ್ಲಿರಬಹುದು, ನಮ್ಮ ಪೂರ್ವಿಕರ ಇತಿಹಾಸ ಇರಬಹುದು, ಅದನ್ನು ಒಂದ್ಸಲಿ ನಾವು ಅವಲೋಕನೆ ಮಾಡಿದರೆ, ಪರಿಶೀಲನೆ ಮಾಡಿದರೆ ಅದರಲ್ಲಿ ಯಾರ್ಯಾರು ಅತ್ಯಂತ ಮಹಾಪುರುಷರು ಎಂಬುದಾಗಿ ನಾವು ನಂಬಿದ್ದೇವೋ ಯಾ ಮತ್ತು ಯಾರನ್ನು ಮಹಾಪುರುಷರನ್ನಾಗಿ ನಾವು ಗೌರವಿಸ್ತೇವೋ ಅಂಥವರೆಲ್ಲರೂ ಸಹ ವಿಶೇಷವಾಗಿ ದೇವರ ಹಾಗೂ ಗುರುವಿನ ವಿಷಯದಲ್ಲಿ ಅಪಾರವಾದಂತಹ ನಂಬಿಕೆಯನ್ನು, ಶ್ರದ್ಧೆಯನ್ನು ಇಟ್ಟುಕೊಂಡು ಅವರ ಮಾರ್ಗದರ್ಶನದಂತೆ ಜೀವನವನ್ನು, ತಮ್ಮ ಕಾರ್ಯಗಳನ್ನು ನಡೆಸಿ ಎಲ್ಲರಿಂದಲೂ ಸಹ ಮಹಾಪುರುಷರು ಅಂತ ಅನಿಸ್ಕೊಂಡಿದ್ದಾರೆ. ಆದ್ದರಿಂದ ಆ ದೊಡ್ಡ ದೊಡ್ಡವರೂ ಸಹ, ಅಂದರೆ ದೊಡ್ಡ ದೊಡ್ಡ ಮಹರ್ಷಿಗಳಿರಬಹುದು ಅಥವಾ ದೊಡ್ಡ ಮಹಾರಾಜರುಗಳಿರಬಹುದು, ದೊಡ್ಡ ದೊಡ್ಡ ಪಂಡಿತರುಗಳಿರ್ಬೋದು, ಯಾರೇ ಆದರೂ ಸಹ ಆ ಭಗವಂತನ ಹಾಗೂ ಗುರುವಿನ ಮಾರ್ಗದರ್ಶನವನ್ನು ಪಡ್ಕೊಂಡು ತದ್ವಾರ ಒಂದೊಂದು ಹೆಜ್ಜೆಗೂ ಸಹ ಆ ದೇವರ ಅನುಗ್ರಹವನ್ನು, ಗುರುವಿನ ಮಾರ್ಗದರ್ಶನವನ್ನು ಪಡ್ಕೊಂಡು ತಮ್ಮ ಜೀವನದಲ್ಲಿ ವಿಶೇಷವಾದಂತಹ ಸಾಧನೆಗಳನ್ನು ಮಾಡಿ ಮಹಾಪುರುಷರಾಗಿದ್ದಾರೆ. ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ದೊಡ್ಡ ಸ್ಥಾನವನ್ನು, ನಮ್ಮ ದೇಶದಲ್ಲಿ ಈ ಹಿಂದೂ ಧರ್ಮಕ್ಕಾಗಿ ಹೋರಾಟವನ್ನು ಮಾಡಿರ್ತಕ್ಕಂತಹ ಮಹಾರಾಜರುಗಳು, ಚಕ್ರವರ್ತಿಗಳು ಎಷ್ಟೋ ಜನ ಇದ್ದಾರೆ. ಇತಿಹಾಸದಲ್ಲಿ ಎಷ್ಟೋ ಜನ ಇದ್ದರು. ಅದರಲ್ಲಿ ಎಲ್ಲ ಹಿಂದೂಗಳು ಸಹ ಅತ್ಯಂತ ಗೌರವವನ್ನು ಕೊಡುವಂತಹ ಒಬ್ಬ ಮಹಾನ್ ವ್ಯಕ್ತಿ ಅಂತಂದರೆ ಛತ್ರಪತಿ ಶಿವಾಜಿ ಮಹಾರಾಜರು.
ಛತ್ರಪತಿ ಶಿವಾಜಿ ಮಹಾರಾಜರು ಆಗಿನ ಕಾಲದಲ್ಲಿ ವಿಶೇಷವಾಗಿ ನಮ್ಮ ಹಿಂದೂ ಧರ್ಮಕ್ಕೋಸ್ಕರ ಒಂದು ಹೋರಾಟವನ್ನು ಮಾಡಿ, ಯಾರು ಬೇರೆ ಕಡೆಯಿಂದ ಬಂದು ಇದನ್ನು ಆಕ್ರಮಣೆ ಮಾಡಿ ಇದನ್ನು ಹಾಳು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದರೋ ಅವರೆಲ್ಲರ ಜೊತೆಗೆ ಯುದ್ಧ ಮಾಡಿ ಅವರನ್ನು ಓಡಿಸಿ ನಮ್ಮ ಒಂದು ದೇಶ ಮತ್ತು ಧರ್ಮ ಇದನ್ನು ಸಂರಕ್ಷಣೆ ಮಾಡಿದರು. ಹಾಗಾಗಿ ಆ ಅವರ ಬಗ್ಗೆ ಎಲ್ಲರೂ ಸಹ ತುಂಬ ಗೌರವದಿಂದ ನಾವು ಇರ್ತೇವೆ, ಅವರಿಗೆ ತುಂಬ ಗೌರವವನ್ನು ಕೊಡ್ತೇವೆ. ಅಂತಹ ಆ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಚರಿತ್ರೆಯಲ್ಲಿ ಒಂದು ಕಥೆ ಇದೆ. ಒಂದು ಸಲ ಅವರು ಎಲ್ಲ ಜನರನ್ನು ರಕ್ಷಣೆ ಮಾಡಿ ಎಲ್ಲರಿಗೂ ಸಹ ಒಂದು ಉಪಕಾರವನ್ನು ಮಾಡ್ತಾ ಇದ್ದಾಗ ಒಂದು ಸಲ ಇವರ ಮನಸ್ಸಿನಲ್ಲಿ ಒಂದು ಭಾವನೆ ಉಂಟಾಯಿತು. ಏನು ಅಂತಂದರೆ, ಈ ಛತ್ರಪತಿ ಶಿವಾರಿ ಛತ್ರಪತಿ ಮಹಾರಾಜರ ಒಂದು ಮನಸ್ಸಿನಲ್ಲಿ ಒಂದು ಭಾವನೆ ಉಂಟಾಯಿತು. ಏನು ಅಂತಂದರೆ, ಈ ಎಲ್ಲ ಜನರನ್ನೂ ಸಹ ರಕ್ಷಣೆ ಮಾಡ್ತಾ ಇರ್ತಕ್ಕಂಥವನು ನಾನೇ, ಇವತ್ತಿನ ದಿವಸ ನನ್ನಿಂದಲೇ ಈ ಜನರೆಲ್ಲರೂ ಸಹ ಸುಖಿಗಳಾಗಿದ್ದಾರೆ, ಸುಖವಾಗಿದ್ದಾರೆ, ಇಷ್ಟು ಜನ ಸುಖವಾಗಿದ್ದಾರೆ ಅಂತಂದರೆ ಅದಕ್ಕೆ ನಾನೇ ಕಾರಣ ಅಂತ ಒಂದು ಭಾವನೆ ಅವರ ಮನಸ್ಸಿನಲ್ಲಿ ಬಂತು. ಆಗ ಅವರ ಗುರುಗಳಾಗಿರ್ತಕ್ಕಂಥವರು ಸಮರ್ಥ ರಾಮದಾಸರು. ಅವರೇನು ಮಾಡಿದರು ಅಂತಂದರೆ, ಅವ್ರಿಗೆ ಗೊತ್ತಾಯಿತು ಇವರ ಮನಸ್ಸಿನಲ್ಲಿ ಈ ರೀತಿಯಂತಹ ಒಂದು ಭಾವನೆ ಬಂತು, ಇದೆಲ್ಲವುದು ನನ್ನಿಂದಲೇ ನಡೀತಾ ಇದೆ ಅನ್ನುವಂತಹ ಒಂದು ಭಾವನೆ ಬಂತು ಅನ್ನುವಂತಹ ವಿಷಯವನ್ನು ಇವರು ಕಂಡುಹಿಡಿದು ತಕ್ಷಣ ಏನು ಮಾಡಿದ್ರು ಅಂತಂದರೆ ಅವರನ್ನು ಕರೆದರು. ಒಂದ್ಸಲ ಇಲ್ಲಿಗೆ ಬಾ ಅಂತ ಹೇಳಿ ಶಿಷ್ಯನನ್ನು ಕಳೆದು ಕರೆದರು. ಆಗ ಶಿವಾಜಿ ಅಲ್ಲಿಗೆ ಬಂದು ಕೇಳಿದರು, ಏನು ಅಲ್ಲಿ ಎದುರುಗಡೆ ಒಂದು ದೊಡ್ಡದೊಂದು ಬಂಡೆ ಇದೆ, ಆ ಬಂಡೆಯನ್ನು ತೋರಿಸಿ ನಿಮ್ಮ ನಾಲ್ಕು ಜನ ಸೈನಿಕರನ್ನು ಕರೆಸಿ ಆ ಬಂಡೆಯನ್ನು ಒಡೆಯಲಿಕ್ಕೆ ಹೇಳು ಎಂಬುದಾಗಿ ಶಿಷ್ಯನಿಗೆ ಹೇಳಿದರು. ಆಯಿತು ಅಂಥೇಳಿ ಆ ಬಂಡೆಯನ್ನು ಒಡೆಸಿದರು. ಒಡೆದು ನೋಡಿದರೆ ಅದರ ಒಳಗೆ ಒಂದು ಜಾಗ ಇತ್ತು. ಆ ಜಾಗದೊಳಗೆ ಒಂದು ಕಪ್ಪೆ ಇತ್ತು. ಆ ಕಪ್ಪೆ ಅದರೊಳಗೆ ಜೀವನ ನಡೆಸ್ತಾ ಇತ್ತು. ಸ್ವಲ್ಪ ನೀರಿತ್ತು, ಆ ನೀರಿನ ಮಧ್ಯದಲ್ಲಿ ಕಪ್ಪೆ ಇತ್ತು, ಅದು ಜೀವನ ನಡೆಸ್ತಾ ಇತ್ತು. ಅದನ್ನು ನೋಡಿದಾಗ ಶಿವಾಜಿಗೆ ತುಂಬ ಆಶ್ಚರ್ಯ ಆಯಿತು. ಇದೇನಿದು, ಈ ಬಂಡೆ ಒಳಗೆ ಇಂತಹ ಒಂದು ಕಪ್ಪೆ ಇದೆಯಾ, ಅದು ಒಳಗೆ ಜೀವನ ನಡೆಸ್ತಾ ಇದೆಯಾ, ಇದು ಹೇಗೆ ನಡೆಸ್ತಾ ಇದೆ ಈ ಒಳಗೆ ಅಂಥೇಳಿ ಅದನ್ನು ನೋಡಿ ತುಂಬ ಆಶ್ಚರ್ಯ ಆಯಿತು. ಆಗ ಅವರ ಗುರುಗಳು ಹೇಳಿದರು, ನೋಡು, ಇದರೊಳಗೆ ಆ ಒಂದು ಕಪ್ಪೆಯು ಜೀವನ ನಡೆಸ್ತಾ ಇದೆ, ಅದಕ್ಕೆ ಬೇಕಾದಂತಹ, ಅದರ ಜೀವನಕ್ಕೆ ಬೇಕಾದಂತಹ ಒಂದು ವಾತಾವರಣ ಇದರೊಳಗೆ ಇದೆ. ಅದು ಈ ಬಂಡೆ ಒಳಗೆ ಜೀವನವನ್ನು ನಡೆಸುವುದಕ್ಕಾಗಿ ಅದಕ್ಕೆ ಅನುಕೂಲವಾದಂತಹ ಒಂದು ವಾತಾವರಣವನ್ನು ಉಂಟು ಮಾಡಿದಂತಹ ವ್ಯಕ್ತಿ ಯಾರಿದ್ದಾನೋ ಅವನೇ ಇವರೆಲ್ಲರಿಗೂ ಸಹ, ಇವರೆಲ್ಲರ ಜೀವನಕ್ಕೂ ಸಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾನೆ ಹೊರತು ನೀನು ನಾನು ಅಲ್ಲ. ಈ ಕಪ್ಪೆಯು ಯಾರ ಒಂದು ಜೀವನ, ಯಾರ ಒಂದು ಅನುಗ್ರಹದಿಂದ ಇದು ಜೀವನ ನಡೆಸ್ತಾ ಇದೆಯೋ ಅವನೇ ನಮಗೆಲ್ಲರ ನಮ್ಮೆಲ್ಲರ ಜೀವನಕ್ಕೂ ಸಹ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥವನು. ಆದ್ದರಿಂದ ನಾನಿದೆಲ್ಲವುದನ್ನು ಮಾಡ್ತಾ ಇದ್ದೀನಿ ಅನ್ನೋ ಭಾವನೆ ನಮಗಿರಬಾರದು. ಇದಕ್ಕೆ ಈ ಒಳಗಡೆ ಈ ರೀತಿಯಾಗಿ ಇದೆ ಅನ್ನೋ ವಿಷಯವೇ ನಮಗೆ ಗೊತ್ತಿಲ್ಲ.
ಆದರೆ ಅದು ಒಳಗಡೆ ಅಷ್ಟು ಸುಖವಾಗಿ ಜೀವನ ನಡೆಸ್ತಾ ಇದೆ, ಅದಕ್ಕೊಂದು ವ್ಯವಸ್ಥೆ ಮಾಡಿದ್ದಾರೆ. ಯಾರು ಮಾಡಿದ್ದಾರೆ? ನೀನು ಮಾಡಲಿಲ್ಲ, ನಾನು ಮಾಡಲಿಲ್ಲ, ನಾವಿಬ್ಬರೂ ಮಾಡಲಿಲ್ಲ, ಮತ್ತು ಇಲ್ಲಿ ಯಾರು ಮಾಡಲಿಲ್ಲ. ಆದರೆ ಅದಕ್ಕೊಂದು ಜೀವನಕ್ಕೊಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯನ್ನು ಯಾರು ಮಾಡಿದ್ದಾನೋ ಅವನೇ ಎಲ್ಲರನ್ನು ಕಾಪಾಡುತ್ತಿದ್ದಾನೆ. ಆ ಒಂದು ಕಾರ್ಯವನ್ನು ಮಾಡುವ ಒಂದು ಅವಕಾಶವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಆ ಒಂದು ಭಾವನೆಯೇ ನಮಗೆ ಇರಬೇಕೇ ಹೊರತು ನಾನಿದನ್ನೆಲ್ಲವುದನ್ನು ಮಾಡ್ತಾ ಇದ್ದೀನಿ ಅನ್ನೋ ಭಾವನೆ ನಮಗೆ ಬಂತು ಅಂತಂದರೆ ಆಗ ಅದೇ ದೊಡ್ಡದಾಗಿ ನಂತರ ಏನಾಗುತ್ತೆ ಅಂತಂದರೆ ಅದು ತುಂಬ ದೊಡ್ಡ ಅಹಂಕಾರವಾಗಿ ಬದಲಾವಣೆಯನ್ನು ಹೊಂದಿ ಆಮೇಲೆ ಅದು ನಮ್ಮ ಪತನಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ಇಂತಹ ಒಂದು ಭಾವನೆ ನಮಗಿರಬಾರದು. ಈ ಒಂದು ಕೆಲಸ ನಮ್ಮಿಂದ ನಡೀತಾ ಇದೆ ಅನ್ನೋದು ಹೌದು, ಆದರೆ ನಮ್ಮಿಂದ ಯಾಕೆ ನಡೀತಾ ಇದೆ ಅಂತಂದರೆ ನಮ್ಮ ಹಿಂದೆ ಭಗವಂತ ಇದ್ದು ನಮ್ಮ ಕೈಯಲ್ಲಿ ಇದನ್ನೆಲ್ಲ ಮಾಡಿಸ್ತಾ ಇದ್ದಾನೆ. ನಮ್ಮ ಕೈಯಲ್ಲಿ ಮಾಡಿಸುವಂತಹ ಒಂದು ಅವಕಾಶವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಒಂದು ವೇಳೆ ನಾವಿಲ್ಲ ಅಂತಂದರೆ ಬೇರೆ ಯಾರ ಕೈಯಲ್ಲಾದರೂ ಭಗವಂತ ಮಾಡಿಸೇ ಮಾಡಿಸ್ತಾನೆ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳ್ತಾನೆ ಅರ್ಜುನನಿಗೆ. ತುಂಬ ಜನ ಕೇಳಿರ್ಬೋದು. ಮೊದಲಿಗೆ ಅರ್ಜುನ ನಾನು ಯುದ್ಧ ಮಾಡುವುದಿಲ್ಲ ಅಂತ ಹೇಳ್ತಾನೆ. ಆ ಯುದ್ಧಕ್ಕೆ ಬಂದು ನೋಡಿದರೆ ಅಲ್ಲೆಲ್ಲ ತನ್ನ ಬಂಧುಗಳೇ ಇರ್ತಾರೆ, ಇವರ ಜೊತೆಗೆ ನಾನು ಯುದ್ಧ ಮಾಡಬೇಕಾಗಿದೆ ಅಲ್ವಾ, ನಾನು ಮಾಡಲ್ಲ ಅಂತ ಮೊದಲಿಗೆ ಹೇಳ್ತಾನೆ. ಆಗ ಭಗವಂತ ಅರ್ಜುನನಿಗೆ ಒಂದು ಮಾತು ಹೇಳ್ತಾನೆ, ಏನು ಅಂತಂದರೆ ಇದು ಧರ್ಮಯುದ್ಧ, ಧರ್ಮಕ್ಕಾಗಿ ಈ ಯುದ್ಧವು ನಡೆಯಲೇಬೇಕು, ಧರ್ಮದ ಜಯಕ್ಕಾಗಿ ಈ ಒಂದು ಯುದ್ಧವು ನಡೆಯಲೇಬೇಕು. ಇಂತಹ ಒಂದು ಯುದ್ಧವನ್ನು ಮಾಡುವ ಅವಕಾಶವನ್ನು ನಾನು ನಿನಗೆ ಕೊಟ್ಟಿದ್ದೇನೆ. ಈ ರೀತಿಯಾದಂತಹ ಒಂದು ಯುದ್ಧವು ನಡೆಯಲೇಬೇಕು, ಇದರಲ್ಲಿ ಧರ್ಮಕ್ಕೆ ಜಯ ಸಿಗಲೇಬೇಕು ಅಂತ ಸಂಕಲ್ಪ ಮಾಡಿದ್ದು ನಾನು. ನಾನು ಈ ಕೆಲಸ ಆಗಲೇಬೇಕು ಅಂತ ಸಂಕಲ್ಪ ಮಾಡಿದ್ದೇನೆ, ಅದರಲ್ಲಿ ಅದನ್ನು ಮಾಡುವಂತಹ ಒಂದು ಅವಕಾಶವನ್ನು ನಿನಗೆ ಕೊಟ್ಟಿದ್ದೇನೆ. ಒಂದು ವೇಳೆ ನೀನಿದನ್ನು ಮಾಡಲಿಲ್ಲ ಅಂತಂದರೆ ಇದು ನಿಂತೇ ಹೋಗುತ್ತೆ, ಹೋಗ್ಬಿಡುತ್ತೆ ಯುದ್ಧ ಅಂತ ಮಾತ್ರ ತಿಳ್ಕೊಳ್ಳಬೇಡ. ನೀನು ಇದರಲ್ಲಿ ಒಬ್ಬ ಒಂದು ನಿಮಿತ್ತ ಅಷ್ಟೇ. ನೀನು ಯುದ್ಧವನ್ನು ಮಾಡದೇ ಇದ್ದರೂ ಯುದ್ಧ ಅಂತೂ ನಡೆದೇ ನಡೆಯುತ್ತೆ, ನನ್ನ ಸಂಕಲ್ಪದಂತೆ ಧರ್ಮಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಆದರೆ ಆ ಒಂದು ಅವಕಾಶವನ್ನು ನಾನು ನಿನಗೆ ಕೊಟ್ಟಿದ್ದೇನೆ. ಹಾಗಾಗಿ ನೀನು ಯಾರು ಯೋಚನೆ ಸಂಕಲ್ಪ ಮಾಡಲಿಕ್ಕೆ, ನೀನು ಅದನ್ನು ಸಂಕಲ್ಪ ಮಾಡಬೇಡ, ಮಾಡ್ತೀನಿ ಅಂತಲೋ ಮಾಡಲ್ಲ ಅಂತಲೋ ನೀನು ಹೇಳೋ ಹಾಗಿಲ್ಲ. ನಾನು ಹೇಳ್ತೀನಿ, ನಾನು ಸಂಕಲ್ಪ ಮಾಡಿದ್ದೇನೆ, ಆ ಕಾರ್ಯವನ್ನು ಮಾಡುವ ಅವಕಾಶವನ್ನು ನಿನಗೆ ಕೊಟ್ಟಿದ್ದೇನೆ, ಆದ್ದರಿಂದ ನನ್ನ ಅಪ್ಪಣೆಯಂತೆ ನೀನು ಮಾಡು ಎಂಬುದಾಗಿ ಭಗವಂತ ಅವನಿಗೆ ಅರ್ಜುನನಿಗೆ ಹೇಳಿದ್ದ. ಆ ನಂತರ ಅರ್ಜುನ ಯುದ್ಧವನ್ನು ಮಾಡಿದ್ದ, ಅದರಲ್ಲಿ ಜಯವನ್ನು ಪಡೆದ. ಹೀಗೆ ಆ ಯಾರು ಮಹಾತ್ಮರು ದೊಡ್ಡವರು ಎಂಬುದಾಗಿ ನಾವು ಅತ್ಯಂತ ವಿಶೇಷವಾಗಿ ಗೌರವವನ್ನು ಕೊಡ್ತೀವೋ ಅಂಥವರೆಲ್ಲರೂ ಸಹ ತಮ್ಮ ಜೀವನದಲ್ಲಿ ಒಂದೊಂದು ಹೆಜ್ಜೆಗೂ ಸಹ ಗುರುವಿನ ಮಾರ್ಗದರ್ಶನವನ್ನು ಪಡ್ಕೊಂಡು, ದೇವರ ಒಂದು ಅನುಗ್ರಹವನ್ನು ಪಡ್ಕೊಂಡು ವಿಶೇಷವಾಗಿ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡಿದ್ದಾರೆ. ಎಲ್ಲ ಕಾರ್ಯಗಳಲ್ಲೂ ಸಹ ವಿಶೇಷವಾಗಿ ಜಯವನ್ನು ಗಳಿಸಿದ್ದಾರೆ. ಅಂತಹ ಹಿಂದಿನ ಮಹಾರಾಜರು ಅವರೆಲ್ಲರೂ ಸಹ ಏನು ಮಾಡಿದರು?
ಯಾವಾಗ ಬೇರೆಯವರು ಬಂದು ನಮ್ಮ ಈ ದೇವಸ್ಥಾನಗಳನ್ನು ಇತ್ಯಾದಿಗಳನ್ನು, ಈ ಸಂಸ್ಕಾರ, ಈ ಸಂಸ್ಕೃತಿಯನ್ನು ಇದನ್ನೆಲ್ಲ ನಾಶ ಮಾಡಬೇಕು ಅಂತ ಪ್ರಯತ್ನ ಮಾಡಿದಾಗ ಆಗ ಅವರೆಲ್ಲ ಏನು ಮಾಡಿದ್ರು, ಅದನ್ನು ತಡೆದರು. ಯಾಕಂತಂದರೆ ಇದು ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಪರಂಪರೆ ನಮ್ಮದು. ಆದ್ದರಿಂದ ಇದನ್ನು ಬೇರೆ ಯಾರಾದರೂ ಬಂದು ಇದನ್ನೇನಾದರೂ ಮಾಡಲಿಕ್ಕೆ ಹೋದರೆ ಅದಕ್ಕೆ ನಾವು ಬಿಡಬಾರದು ಅನ್ನುವಂತಹ ಉದ್ದೇಶದಿಂದ ಅವರು ಸಹ ಇದರ ಮೇಲೆ, ಅಂದರೆ ಏನು, ದೇವರು ಮತ್ತು ಗುರುವಿನ ಮೇಲೆ ಅಪಾರವಾದಂತಹ ಒಂದು ನಂಬಿಕೆಯನ್ನಿಟ್ಟುಕೊಂಡು ಆ ಹಿಂದಿನ ಮಹಾರಾಜರುಗಳು ಅವರೆಲ್ಲರೂ ಸಹ ಇದರ ಒಂದು ರಕ್ಷಣೆಗಾಗಿ ವಿಶೇಷವಾಗಿ ಶ್ರಮಿಸಿದ್ದಾರೆ. ಅಂದರೆ ಇದೆಲ್ಲ ಯಾಕೆ ಹೇಳೋಕ್ಕೆ ಬಂದೆ ಅಂತಂದರೆ, ಆ ದೇವರು ಮತ್ತು ಗುರುವಿನ ಮೇಲೆ ಆ ನಂಬಿಕೆ ಅನ್ನುವುದು ಅಷ್ಟು ಮುಖ್ಯವಾದದ್ದು, ಪ್ರತಿಯೊಬ್ಬ ಮನುಷ್ಯನಿಗೂ ಅಷ್ಟು ಮುಖ್ಯವಾದದ್ದು. ಯಾವಾಗ ಅಂತಹ ದೊಡ್ಡವರೇ ದೇವರ ವಿಷಯದಲ್ಲಿ ಗುರುವಿನ ವಿಷಯದಲ್ಲಿ ಅಷ್ಟೊಂದು ಭಕ್ತಿಯನ್ನು ಇಟ್ಟುಕೊಂಡು ತಮ್ಮ ಕಾರ್ಯಗಳನ್ನು ಮಾಡಿದರೋ, ಹಾಗಿರಬೇಕಾದ್ರೆ ಸಾಮಾನ್ಯರಾದಂಥವ್ರಿಗೆ ದೇವರ ಮೇಲೆ ಇಂತಹ ಭಕ್ತಿ ಇರಲೇಬೇಕು ಅನ್ನುವುದನ್ನು ನಾವು ಪ್ರತ್ಯೇಕವಾಗಿ ಹೇಳಬೇಕಾಗಿಯೇ ಇಲ್ಲ. ಆದ್ದರಿಂದ ಇಂತಹ ಒಂದು ಶ್ರೇಷ್ಠವಾದ ನಮ್ಮ ಸನಾತನ ಹಿಂದೂ ಧರ್ಮದ ಒಂದು ಸಂಸ್ಕೃತಿ ಏನಿದೆಯೋ ಇದರಲ್ಲಿ ಹೇಳಿರ್ತಕ್ಕಂತಹ ಪ್ರತಿಯೊಂದು ವಿಷಯವೂ ಸಹ ನಮಗೆ ತುಂಬ ಗ್ರಾಹ್ಯವಾದಂತಹ ಒಂದು ವಿಷಯ. ಆ ಅಲ್ಲಿ ಹೇಳಿದಂತಹ ಆಚರಣೆಗಳನ್ನು ನಾವು ಖಂಡಿತವಾಗಿಯೂ ಮಾಡಿ ತದ್ವಾರ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಇಲ್ಲಿ ಹೇಳಬಯಸ್ತಾ ಇದ್ದೇವೆ. ಈಗಿನ ಕಾಲದಲ್ಲಿ ತುಂಬ ಜನ ಇದರ ಬಗ್ಗೆ, ಈ ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ ಮತ್ತು ಇಲ್ಲಿ ಇರತಕ್ಕಂತಹ ಆಚರಣೆಗಳು ಇದರ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಅರ್ಧಂಬರ್ಧ ತಿಳ್ಕೊಂಡು ಇದರ ಬಗ್ಗೆ ಏನೇನೋ ಪ್ರ ಅಪಪ್ರಚಾರ ಮಾಡ್ತಾ ಇರ್ತಾರೆ, ಇದರ ಬಗ್ಗೆ ಏನೇನೋ ಮಾತಾಡ್ತಾ ಇರ್ತಾರೆ. ಇದರ ವಾಸ್ತವವಾದಂತಹ ತತ್ವ ಏನು, ಇದರ ಹಿಂದಿನ ಕಾರಣ ಏನು ಅನ್ನೋದನ್ನು ಸರಿಯಾಗಿ ತಿಳ್ಕೊಳ್ಳದೆ ಇದರ ಬಗ್ಗೆ ಏನೇನೋ ಪ್ರಚಾರಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಅದು ಯಾವುದಕ್ಕೂ ಸಹ ನಾವು ಅವಕಾಶವನ್ನು ಕೊಡಬಾರದು, ಅದು ಅಂತಹ ಮಾತುಗಳಿಗೆ ನಾವು ಬೆಲೆಯನ್ನು ಕೊಡಬಾರದು. ಇದು ಇಂತಹ ಇದು ಅವರು ಹೇಳಿದ ಹಾಗೆ ಬೇರೆಯವರು ಯಾರು ಇದನ್ನು ಆಕ್ಷೇಪ ಮಾಡ್ತಾರೋ ಅವರು ಹೇಳುವ ಹಾಗೆ ಇದು ಸರಿಯಾದದ್ದಲ್ಲ ಅಂತಂದರೆ, ಆಗ ಇದು ಅನಾದಿ ಕಾಲದಿಂದ ಇಷ್ಟು ಜನ ಮಹಾತ್ಮರು ಇದನ್ನು ಆಚರಣೆ ಮಾಡಿಕೊಂಡು ಯಾಕೆ ಬರ್ತಾರೆ? ಅವರು ಇದನ್ನು ಬಿಡ್ಬೋದಿತ್ತು. ಹಿಂದಿನವರು ಮಹಾತ್ಮರು ಅಂತ ನಾವು ಯಾರನ್ನು ಗೌರವ ಕೊಡ್ತೀವೋ ಅವರೆಲ್ಲರೂ ಇದನ್ನು ಬಿಡಬಹುದಿತ್ತು. ಆದರೆ ಅವರು ಬಿಡಲಿಲ್ಲ. ಯಾಕೆ ಅಂತಂದರೆ ಇದು ಶ್ರೇಷ್ಠವಾದದ್ದಾದ್ದರಿಂದ ಇದನ್ನು ಬಿಡಲಿಲ್ಲ. ಹಾಗಾಗಿ ನಮಗೆ ಅದು ಮುಖ್ಯ. ನಮ್ಮ ಹಿಂದಿನವರಾದಂತಹ ಮಹಾತ್ಮರು ನಮಗೆ ಯಾವ ದಾರಿಯನ್ನು ತೋರಿಸಿದಾರೋ ಅದು ನಮಗೆ ಮುಖ್ಯವೇ ಹೊರತು ಇವತ್ತಿನ ದಿವಸ ಯಾವನೋ ಒಬ್ಬ ಅರ್ಧಂಬರ್ಧ ತಿಳ್ಕೊಂಡು ಇದರ ಬಗ್ಗೆ ಏನೇನಾದರೂ ಮಾತಾಡಿದರೆ ಅದಕ್ಕೆ ನಾವು ಬೆಲೆಯನ್ನು ಕೊಡಬೇಕಾಗಿಲ್ಲ, ಅದರ ಬ ಅದನ್ನು ನಾವು ತಗೊಳ್ಳಬೇಕಾಗಿಯೇ ಇಲ್ಲ. ಇದು ಅದು ನಮಗೆ ಮುಖ್ಯ ಅಲ್ಲ. ನಮ್ಮ ಹಿಂದಿನವರು ಅವರು ಈ ಒಂದು ಧರ್ಮದ, ನಮ್ಮ ಹಿಂದೂ ಧರ್ಮದ ಆಚರಣೆಗಳನ್ನೆಲ್ಲ ಮಾಡಿ ಇದನ್ನೇ ಅನುಸರಿಸಿ ಎಲ್ಲ ಕಾರ್ಯಗಳಲ್ಲೂ ಸಹ ಯಶಸ್ವಿಗಳಾಗಿದ್ದರು. ಹಾಗಾಗಿ ಅವರಂತಹ ಯಶಸ್ವಿಗಳಾದ್ದರಿಂದಲೇ ಅವರ ಬಗ್ಗೆ ಇವತ್ತಿನ ದಿವಸ ನಾವು ತುಂಬ ಹೆಮ್ಮೆಯಿಂದ ಹೇಳ್ತೀವಿ, ನಮ್ಮ ಹಿಂದಿನವರು ಹೀಗಿದ್ದರು ಅಂತ ನಾವು ತುಂಬ ಹೆಮ್ಮೆಯಿಂದ ಹೇಳ್ತೀವಿ. ಆದ್ದರಿಂದ ಅವರು ಆ ಒಂದು ಮಾರ್ಗವನ್ನು ಅನುಸರಿಸಿದ್ದಾರಾದ್ದರಿಂದಲೇ ಅವರು ಅಂತಹ ಮಹಾಪುರುಷರು ಅಂತ ಆಗಿದ್ದಾರೆ. ಹಾಗಾಗಿ ನಮಗೆ ಅದು ಮುಖ್ಯವೇ ಹೊರತು ಇವತ್ತು ಯಾವನೋ ಒಬ್ಬ ಏನಾದರೂ ಇದರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ಅದಕ್ಕೆ ನಾವು ಕಿಂಚಿತ್ತೂ ಸಹ ಬೆಲೆ ಕೊಡಬಾರದು. ಕೆಲವರೆಲ್ಲ ಇದರ ಬಗ್ಗೆ ಮಾತಾಡ್ತಿರ್ತಾರೆ, ನಾವು ತುಂಬ ಬುದ್ಧಿವಂತರು ಅಂತ ತಿಳ್ಕೊಂಡಿರ್ತಾರೆ ಅವರು. ನಮಗೆಲ್ಲವೂ ಗೊತ್ತಿದೆ, ನಾವು ಎಲ್ಲ ವಿಷಯಗಳನ್ನು ವಿಮರ್ಶೆ ಮಾಡಿ ಎಲ್ಲವುದನ್ನು ತಿಳ್ಕೊಂಡು ನಾವು ಅದರ ಬಗ್ಗೆ ಮಾತಾಡ್ತೀವಿ ಅಂತ ಕೆಲವರೆಲ್ಲ ಹಂಗೆ ತಿಳ್ಕೊಂಡಿದ್ದಾರೆ.